ಸ್ಟೇಜ್ ಇದು, ಹೌದಾ?
ಹಾಂ ಹಾಂ
ಮನೆ ಕಟ್ಕೋತ ಕಟ್ಕೋತ ನಾವು ಹೊಳೆ ದಂಡಿಗೆ ಹೋಗಿವಿ ನಾವು, ಜಾಗ ಇಲ್ಲ.
ಹಾಂ ಜಾಗ ಇಲ್ಲ.
ಈಗೂ ಜಾಗ ಇಲ್ಲ ಇಲ್ಲ.
ಅದಕ್ಕೆ ಎಲ್ಲೇ ಇಲ್ಲ.
ಈಗ ಐತೇನು ಆ ಸಾವ್ಕಾರ ಮನೆ ನೀರಾಗ ನಿಂತೈತಿ. ಹೋದ ಸಲ ಈ ಸ್ಥಳತಿ ನೀರಾಗ ನಿಂತಿತ್ತಲ್ಲ ನಾಲ್ಕೈ ಐದು ವರ್ಷ, ಹೌದಲ್ಲ?
ಹಾಂ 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 ಹಾಂ
ಕತಿನೇ ಇದು. ಯಾವಾಗ ಎಷ್ಟು ನೀರು ಬರ್ತೈತಿ ಯಾರ ಕೈಗಿಲ್ಲ. ಆ ಕೊಯ್ನಾದಿಂದ ಬಿಟ್ಟಿದ್ದು, ಇಲ್ಲಿ ಘಟಪ್ರಭ ನೀರು ಬಂದದ್ದು ಏನೂ ತಿಳಿಯೋದಿಲ್ಲ, ಆಗೋದಿಲ್ಲ.
ಇಲ್ಲ. ಹಾಂ ಹಾಂ ಹಾಂ
ನೀವು ನಿಮ್ಮದು ಭವಿಷ್ಯ ಹೆಂಗೆ ಮಾಡಬೇಕು ಅಂತ ಅಪೇಕ್ಷೆ ನೀವು ಮಾಡ್ತೀರಿ, ಹಂಗೆ ನಾವು ಹೇಳಕ್ಕೆ ಬರ್ತೈತಿ.
ಹಾಂ
ಈಗ ಅದನ್ನೇನು ಹೇಳಿದೆ ನಾನು, ನೀವೆಲ್ಲರೂ ಸೇರಿಕೊಂಡು ಅಲ್ಲಿ ಮಲ್ಲಾಪುರದ ಇದಕ್ಕೇನು ಮಾಡಿದ್ದಾರೆ, ಎಲ್ಲಿ ಯಡಿಯೂರಪ್ಪ ಇದ್ದಾಗ ಮಾಡಿದ್ದಾರೆ.
ಹಾಂ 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 ಮಾಡ್ಯಾರ.
ಎರಡುನೂರ ಐವತ್ತು ಮನಿಗಳು ಅದಾವ, ಒಂದಿಷ್ಟು ಮಂದಿ ಕಟ್ಟ್ಯಾರ ಬಿಟ್ಟಾರ, ಒಂದಿಷ್ಟು ಮಂದಿ ಅದಾರ ಹೋಗ್ಯಾರ.
ಹಾಂ
ನೀವೆಲ್ಲರೂ ತೀರ್ಮಾನ ಮಾಡಿ ಅಲ್ಲಿ ಹೋಗ್ಲಿಕ್ಕೆ ಅನುಕೂಲ ಮಾಡ್ಕೊಡ್ರಪ್ಪ ಅಂತಾರೆ, ಅದ್ರ ವ್ಯವಸ್ಥೆ ಮಾಡ್ಲಿಕ್ಕೆ ಬರ್ತೈತಿ, ಚರ್ಚೆ ಮಾಡಕ್ಕೆ ಬರ್ತೈತಿ ನಮಗೆ, ಆ ದಿಶೆಯೊಳಗೆ ಮುಂದೆ ಹೋಗಕ್ಕೆ ಬರ್ತೈತಿ. ಇಲ್ಲ ಅಂದ್ರೆ ನಿಮ್ಮೂರಾಗ ಎಲ್ಲರ ಜಾಗ ಕೊಟ್ರಪ್ಪ ಅಂತಾರೆ, ಯಾವ ಆಶ್ರಯ ಯೋಜನೆದಾಗ ಅದೇ ಇದ್ರಾಗ ಹಾಕಿ ಕೊಡೋಕೆ ಹೇಳಕ್ಕೆ ಬರ್ತೈತಿ. ಎರಡ ಉಳಿದು ನಿಮಗೆ, ಎರಡರೊಳಗೆ ನೀವು ಹಿಡ್ಕೋಬೇಕು.
ಹೊರ ಸ್ಥಳಕ್ಕೆ ಹೋಗಿದ್ದಾರೆ ಇಲ್ಲಿ ನಮ್ಮಲ್ಲೇನು ಜಾಗ ಹಿಡ್ಕೊತಾವ್ರ.
ಯಾರು ಕೊಡೋರು ಜಾಗ ಉಳಿಸ್ಕೊ, ನೀವು
ಅದಾವ್ರಿ ಅದಾವ್ರಿ ಜಾಗ ಅದಾವ್ರಿ.
ಅಲ್ಲ, ಈಗ ಗಪ್ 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 ಒಂದ ಮಿನಿಟ್, ಯಾರು ಯಾರು
ಮಾತಾಡೋದಲ್ಲ. ಈಗ
ಇಲ್ಲೇ ಬಡಿಗ್ಯಾರ ಕಲ್ಲಾ ಮುಂದೆ ಐತ್ರಿ
ಹೇಳೇ ಬಿಡಿ. ಅದು ಏನೇ ಮಾಡ್ಯಾರ ಸರ್ ಅವರು, ಆ ಲೆವೆಲ್ದಾಗ ಗೌರ್ಮೆಂಟ್ ಕರಿ ಅದು ಆಗ್ಲಾರ್ದು ಮಾತು.
ಆಗ ನಿನ್ನೆ ಮಾಡಿದ್ದು ಹೆಂಗ ಆಗ್ತೈತೆ ಅದಕ್ಕೆ?
ಅವ ಒಂದು ಪ್ಲಾಟಿಗೆ ಹತ್ತು ಲಕ್ಷ ರೂಪಾಯಿ ಹೇಳ್ತಾನ, ನಾವು ಗೌರ್ಮೆಂಟ್ ಕೊಡಕ್ಕೆ ಸಾಧ್ಯ ಆಕೈತೆ?
ನಿನ್ನೆ ಮಾಡುದಪ್ಪ ಅಂತ ನಿನಗೂ ಗೊತ್ತೈತಿಲ್ಲ ಅದು.
ಐತ್ರಿ.
ಮತ್ತೆ ಹತ್ತು ಲಕ್ಷದ ನಿನಗೆ ಸಿಗುದಿಲ್ಲ ಅದು,
ನೋಡಿ ಎಲ್ಲಾರ ಅನುಕೂಲ ಆಗೋಂಗಾದ್ರ.
ಆ ಗೌರ್ಮೆಂಟ್ ವ್ಯಾಲ್ಯೂಯೇಷನ್
ಅದು ಸಿಗುದಿಲ್ಲ ನಿನ್ನ ಲೆಕ್ಕ ನಿನ್ನ ಲೆಕ್ಕಕ್ಕೆ. ಅದಕ್ಕೆ ಅವರು ಉದ್ದೇಶಪೂರ್ವಕವಾಗಿ ಸೈಟ್ ಮಾಡ್ಬೇಕಂತ ಮಾರ್ಕೊಂಡಾನ, ಅವನ ಭವಿಷ್ಯ ಅಂತ ತನ್ನ ಹೊಲ ಕಳ್ಕೊಂಡಾನ.
ಹಾಂ
ಇದೇ ರೀತಿ ಆದ್ರೆ ಅನುಕೂಲ ಆಗ್ತೈತಿ. ಊರು ಬಾಜು ಇದ್ದವ್ರು ಎಲ್ಲರೂ ಮಾಡ್ತಾರೆ, ಇದೇ ಊರಾಗೆಲ್ಲ ಮುಧೋಳದಾಗ ಹಂಗೆ ಇರ್ತೈತಿ, ಈ ಕಡೆ ಮಾಡ್ತಾರೆ.
ಹಂಗ
ಅವನ ನನಗೆ ಬೇಕು ಅಂತಂದ್ರೆ
ಮತ್ತೆ ಯಾವ ಇದ್ರು ನೋಡ್ರಿ.
ನಾವೆಲ್ಲ ನೀವು ಹುಡುಕ್ರಿ ಅಂತ ನೀವೆಲ್ಲ ಈಗ ಚೇರ್ಮನ್ ಇಷ್ಟೊತ್ತನ ಮಾತಾಡಿ, ಚೇರ್ಮನ್ ಅವ್ರು ಕೂಡ ಇಷ್ಟೊತ್ತನ ಚರ್ಚೆ ಮಾಡಿದ್ವಿ, ಸಾವುಕಾರ ಎಲ್ಲರೂ ಕೂಡ ಇದ್ವಿ ಅಲ್ಲಿ.
ನಾವು ಇದ್ದಿದ್ದು ಅದನ್ನ ಹೇಳಿವ್ರಿ, ಹಿಂಗ ಹಿಂಗ ಅಂತೇಳಿ ಮಾನ್ಯ ಮಾತಾಡಿದ್ರೆ.
ನಾನು ತಾಸಾತ್ ಅಡ್ಡಾಡಕತ್ತಿ. ಈಗ ಅವ್ರು ನಿಮ್ಮ ಎಲ್ಲರ ಬಗ್ಗೆ ಕಾಳಜಿ ಐತಿ, ಕಳಕಳಿನ ಮಾತಾಡಿ ಫೋನ್ ಹಚ್ಚಿ ಓಡಿ ಬಂದೆ ನಾನು, ಗೊತ್ತಿಲ್ಲ ನಿಮ್ಗೆ.
ಹಾಂ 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 ಹೌದು ಹೌದು.
ಆದ್ರೆ ಪರಿಸ್ಥಿತಿ ಜಾಗ ಇತ್ತು ಅಂದ್ರೆ ಸರ್ಕಾರದಿಂದ ಮಾಡೋಕೆ ಅನುಕೂಲ.
ಹಾಂ
ಜಾಗ ಈಗ ಅಲ್ಲಿ ಐತಿ, ಒಂದು ದೀಡ್ ಕಿಲೋ ಎರಡು ಕಿಲೋಮೀಟರ್ ಅಷ್ಟೇ ಐತೆ, ಮಲಪ ಏನು ಐತಿ.
ಏನು ದೂರ ಹೋಗುದು ಬಿಡ್ರಿ, ಹೋಗಿಲ್ಲ
ನೀವು ತೀರ್ಮಾನ ಮಾಡಬೇಕು.
ಹಾಂ
ಹ್ಞೂ ಇಲ್ಲ ಇಲ್ಲೇ ಯಾರ್ದಾರ ಜಬರ್ದಸ್ತ್ ಕೊಡ್ತಾರಪ್ಪ ಅಂತ ಅನ್ನು,
ಅಲ್ಲಿ ಹೋಗ್ಬೇಕು ಅಂತ ತೀರ್ಮಾನ ಐತಿ.
ಹಾಂ
ಅದು ರೇಟ್ ಏನು ಹೆಂಗೆ ಅನ್ಬೇಕು,
ನಾ.
ಕೊಡ್ತಾರ್ರಿ ವ್ಯಾಲ್ಯೂಯೇಷನ್ ಅದ ಆಗಂಗಿಲ್ಲ.
ಸರ್ ರೆಗ್ಯುಲರ್ ರೇಟ್ದಾಗ ಬರಬೇಕು. ಎಕರೆಗೆ ಒಂದು ಕೋಟಿ ಕೊಟ್ರಿ, ಎರಡು ಕೋಟಿ ಕೊಟ್ರೆ ಸರ್ಕಾರ ಹೆಂಗೆ ತಗೋತೈತೆ ಅಂದು ಅದು ಆಗುದಿಲ್ಲ. ಹ್ಞೂ ಸಮಸ್ಯೆ ಇವನ್ನ ನೀವು.